ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಎಸ್ ಪಿ ಎಸ್ ಮೀಡಿಯಾ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾಳೆ ವೈಶಾಖ ಹುಣ್ಣಿಮೆ ಅಂದರೆ ಮೇ ಹನ್ನೆರಡನೇ ತಾರೀಕು ವೈಶಾಖ ಹುಣ್ಣಿಮೆಯ ದಿನ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು, ದಾನ ನೀಡಲು ಮತ್ತು ವಿಷ್ಣುವನ್ನು ಪೂಜಿಸಲು ಈ ದಿನವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಮೇ ಹನ್ನೆರಡನೇ ತಾರೀಕು ಹುಣ್ಣಿಮೆಯ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ನಿಮ್ಮ ಆರ್ಥಿಕ ಸ್ಥಿತಿ ಮತ್ತಷ್ಟು ವೃದ್ಧಿಯಾಗುವುದಕ್ಕೆ ಸ್ನೇಹಿತರೆ, ತಪ್ಪದೆ ಈ ಪರಿಹಾರವನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ಮಾಡಿದ್ರೆ ಫಲಗಳನ್ನು ನೀವೇ ಗಳಿಸಲಿದ್ದೀರಿ. ಹಾಗಿದ್ದರೆ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ನಾಳೆ ಮೇ ಹನ್ನೆರಡನೇ ತಾರೀಕು ವೈಶಾಖ ಹುಣ್ಣಿಮೆ ಅಥವಾ ಬುದ್ಧ ಹುಣ್ಣಿಮೆ, ಹಾಗೆ ಹುಣ್ಣಿಮೆ ಅಂತಲೂ ಕೂಡ ಅಂತಾರೆ ಸ್ನೇಹಿತರೆ. ಭಕ್ತರು ಈ ದಿನದಂದು ಉಪವಾಸ ಆಚರಿಸುತ್ತಾರೆ ಮತ್ತು ಚಂದ್ರನಿಗೆ ಅಗ್ರೆ ಅರ್ಪಿಸುತ್ತಾರೆ. ಈ ದಿನಾಂಕದಂದು ಪ್ರಾಮಾಣಿಕ ಭಕ್ತಿಯಿಂದ ಪ್ರಾರ್ಥನೆ ಮತ್ತು ಆಚರಣೆಗಳನ್ನು ಮಾಡುವುದರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ತರುತ್ತದೆ ಎಂದು ನಂಬಲಾಗಿದೆ. ಇನ್ನು ವೈಶಾಖ ಹುಣ್ಣಿಮೆಯು ಹಿಂದೂ ಚಂದ್ರನ ಕ್ಯಾಲೆಂಡರ್ ಪ್ರಕಾರ ವರ್ಷದ ಎರಡನೇ ಹುಣ್ಣಿಮೆಯಾಗಿದೆ ಸ್ನೇಹಿತರೆ, ಮತ್ತು ಇದು ನರಸಿಂಹ ಜಯಂತಿಯ ನಂತರ ಬರುತ್ತದೆ. ಎಲ್ಲ ಹುಣ್ಣಿಮೆ ದಿನಗಳು ಆಚರಿಸಲು ಏನಾದರೂ ವಿಶೇಷತೆಯನ್ನು ಹೊಂದಿರ್ತವೆ. ಅದೇ ರೀತಿ ಬುದ್ಧ ಜಯಂತಿ ವೈಶಾಖ ಪೂರ್ಣಿಮೆಯ ದಿನದಂದು ಬರುತ್ತದೆ ಮತ್ತು ಈ ದಿನವನ್ನು ಗೌತಮ ಬುದ್ಧನ ಜನ್ಮ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ. ಸ್ನೇಹಿತರೆ, ವೈಶಾಖ ಹುಣ್ಣಿಮೆ ಯಾವಾಗ, ಮೇ ಹನ್ನೊಂದನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಅನ್ನೋದನ್ನ ಕೇಳೋದಾದರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ವೈಶಾಖ ಪೂರ್ಣಿಮೆಯು ಮೇ ಹನ್ನೊಂದರಂದು ಸಂಜೆ ಆರು ಐವತ್ತೈದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮೇ ಹನ್ನೆರಡರಂದು ಸಂಜೆ ಏಳು ಇಪ್ಪತ್ತೆರಡಕ್ಕೆ ಕೊನೆಗೊಳ್ಳುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಉದಯ ತಿಥಿ ಅಂದರೆ ಸೂರ್ಯೋದಯದ ಸಮಯದಲ್ಲಿ ಚಾಲ್ತಿ ಇರುವ ಸಮಯವನ್ನು ಆಧರಿಸಿ ಈ ದಿನವನ್ನು ನಿರ್ಧರಿಸಲಾಗುತ್ತದೆ. ಆದ್ದರಿಂದ ಈ ವರ್ಷ ವೈಶಾಖ ಹುಣ್ಣಿಮೆಯನ್ನು ಮೇ ಹನ್ನೆರಡರಂದು ಆಚರಿಸಲಾಗುತ್ತದೆ. ಈ ದಿನ ಸಂಜೆ ಐದು ಐವತ್ತೊಂಬತ್ತಕ್ಕೆ ಚಂದ್ರನು ಉದಯಿಸುತ್ತಾನೆ. ಆ ಸಮಯದಲ್ಲಿ ಅಗ್ರವನ್ನು ಅರ್ಪಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ವೈಶಾಖ ಹುಣ್ಣಿಮೆ ಪೂಜೆ ವಿಧಿವಿಧಾನವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬೆಳಿಗ್ಗೆ ಬೇಗನೆ ಎದ್ದು ಪವಿತ್ರ ಸ್ನಾನ ಮಾಡಿ, ಅಂದರೆ ಗಂಗಾಜಲ ಬೆರೆಸಿದ ನೀರನ್ನು ಬಳಸಿ ಸ್ನಾನ ಮಾಡುವುದು ಉತ್ತಮ.
ಇಲ್ಲ ಅಂದರೆ ಸ್ನೇಹಿತರೆ, ಒಂದು ಕಾಳು ಉಪ್ಪ ಟಬ್ಬೊಳಗಡೆ ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡುವುದರಿಂದನೂ ಕೂಡ ಶುಭ ಫಲಿತಾಂಶವನ್ನು ಮುಂದಿನ ದಿನಗಳಲ್ಲಿ ನೋಡಲಿದ್ದೀರಿ. ನಕಾರಾತ್ಮಕ ಶಕ್ತಿಯೆಲ್ಲ ಹೋಗಲಾಡಿಸಿ ಮನೇಲಿ ಪಾಸಿಟಿವ್ ವೈಬ್ಸ್ನ ನೋಡಲಿದ್ದೀರಿ. ಇನ್ನು ಸೂರ್ಯ ದೇವರಿಗೆ ಅಗ್ರೆ ಅರ್ಪಿಸಿ ಮತ್ತು ಮಂತ್ರಗಳನ್ನು ಪಠಿಸಿ. ಸೂರ್ಯದೇವರ ಮಂತ್ರವನ್ನು ಪಠಿಸುವುದು ಉತ್ತಮ. ಇನ್ನು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ನಂತರ ಹಣ್ಣು, ಹೂವು, ಸಿಹಿ ತಿಂಡಿಯನ್ನು ಇಟ್ಟು ಪೂಜೆಯನ್ನು ಮಾಡುವುದು ಉತ್ತಮ. ಮತ್ತು ಇತರ ವಸ್ತುಗಳನ್ನು ಧಾರ್ಮಿಕ ಪೂಜೆಯ ಭಾಗವಾಗಿ ಅರ್ಪಿಸಬಹುದು. ಇನ್ನು ಈ ದಿನ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಸಮಯದಲ್ಲಿ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಿ ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನವನ್ನು ಮಾಡಿ. ಬಡವರಿಗೆ, ನಿರ್ಗತಿಕರಿಗೆ ಸ್ನೇಹಿತರೆ ಊಟವನ್ನು ದಾನ ಮಾಡುವುದು, ಬಟ್ಟೆಯನ್ನು ದಾನ ಮಾಡುವುದು, ಇತರ ವಸ್ತುಗಳನ್ನು ದಾನ ಮಾಡುವುದು ಉತ್ತಮ. ಈ ದಿನದಂದು ಅಗತ್ಯ ಇರುವ ಯಾರಿಗಾದರೂ ಸಹಾಯವನ್ನು ಮಾಡುವುದು ಉತ್ತಮ. ಆದಷ್ಟು ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನು ನೋಡಲಿದ್ದೀರಿ. ಇನ್ನು ಪುಣ್ಯ ಕಾರ್ಯಗಳು ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಈ ದಿನಕ ದಿನಾಂಕದಂದು ನೀವು ಮಾಂಸಾಹಾರವನ್ನು ಸೇವಿಸುವುದನ್ನು ತಪ್ಪಿಸಬೇಕಾಗುತ್ತದೆ. ಸಂಪೂರ್ಣವಾಗಿ ತ್ಯಜಿಸಿ ಸ್ನೇಹಿತರೆ. ಇನ್ನು ಮದ್ಯಪಾನ, ಮಾಂಸಾಹಾರವನ್ನು ತ್ಯಜಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ಸ್ನೇಹಿತರೆ ತಪ್ಪದೆ ಹುಣ್ಣಿಮೆ ಮತ್ತು ಸಂಜೆಯ ಸಮಯದಲ್ಲಿ ಮತ್ತು ಅಮಾವಾಸ್ಯೆಯ ಸಂಜೆಯ ಸಮಯದಲ್ಲಿ ಒಂದಿಡಿ ಉಪ್ಪನ್ನು ಈ ಕೆಲಸಕ್ಕೆ ಬಳಸಿಕೊಳ್ಳಿ. ಅತ್ಯುತ್ತಮ ಶುಭ ಫಲಿತಾಂಶವನ್ನು ನೀವೇ ನೋಡಲಿದ್ದೀರಿ. ಹಾಗಿದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಮೂರು ರಾಶಿಯವರೆಗೂ ಕೂಡ ಏನೆಲ್ಲ ಅದೃಷ್ಟವನ್ನು ಗಳಿಸಲಿದ್ದಾರೆ ಇಂದಿನಿಂದ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಸ್ತುವನ್ನು ನೀವು ರಹಸ್ಯವಾಗಿ ದಾನ ಮಾಡಿದರೆ ಹಣದ ಮಳೆಯೇ ಆಗುತ್ತದೆ ಅಂತಲೇ ಹೇಳ್ಬೋದು. ತುಂಬ ಹಣಕಾಸಿನಲ್ಲಿ ಪ್ರಾಬ್ಲಮ್ಗಳನ್ನ ನೋಡ್ತಾ ಇರೋರು ಸ್ನೇಹಿತರೆ, ಈ ಪರಿಹಾರವನ್ನು ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ಮಾಡಿ ಉತ್ತಮ ರಿಸಲ್ಟ್ ಸಿಗುತ್ತದೆ ಅಂತಲೇ ಹೇಳ್ಬೋದು. ಲಕ್ಷ್ಮೀ ದೇವಿಯು ಬಿಳಿ ಬಣ್ಣದ ವಸ್ತುಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಅಂತಹ ಬಿಳಿ ಬಣ್ಣದ ವಸ್ತುಗಳಲ್ಲಿ ಉಪ್ಪು ಕೂಡ ಒಂದು. ಯಾರಿಗೆಲ್ಲ ಗೊತ್ತಿಲ್ಲ ಸ್ನೇಹಿತರೆ, ಉಪ್ಪು ಎಲ್ಲರಿಗೂ ಗೊತ್ತಿರುವ ಹಾಗೆ ಉಪ್ಪನ್ನು ನಾವು ಶುಕ್ರವಾರದ ದಿನದಂದು ರಹಸ್ಯವಾಗಿ ದಾನ ಮಾಡಬೇಕು ಸ್ನೇಹಿತರೆ. ಇನ್ನು ಉಪ್ಪನ್ನು ರಹಸ್ಯವಾಗಿ ದಾನ ಮಾಡುವುದರ ಪ್ರಯೋಜನವನ್ನು, ಉಪ್ಪನ್ನೇ ಯಾಕೆ ರಹಸ್ಯವಾಗಿ ದಾನವನ್ನು ಮಾಡಬೇಕು, ಇನ್ನು ಹುಣ್ಣಿಮೆಯ ಸಂಜೆಯಲ್ಲಿ ಮತ್ತು ಅಮಾವಾಸ್ಯೆಯ ಸಂಜೆಯಲ್ಲಿ ಉಪ್ಪನ್ನೇ ಯಾಕೆ ದಾನ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ, ತಿಳ್ಕೊಳ್ಳಿ. ಮೊದಲನೇದಾಗಿ ಉಪ್ಪಿನಿಂದ ಏನೆಲ್ಲ ದಾನ ಮಾಡುವುದರಿಂದ ಏನೆಲ್ಲ ಪ್ರಯೋಜನಗಳನ್ನು ನೋಡಲಿದ್ದೀವಿ, ರಹಸ್ಯವಾಗಿ ಉಪ್ಪನ್ನೇಕೆ ದಾನ ಮಾಡಬೇಕು, ಈ ರಹಸ್ಯ ದಾನ ಮಾಡುವುದರ ಕಾರಣವೇನು ಎಲ್ಲವನ್ನೂ ಕೂಡ ತಿಳಿಸ್ಕೊಡ್ತೀನಿ. ಹಿಂದೂ ಧರ್ಮದಲ್ಲಿ ದಾನ ಮಾಡುವುದಕ್ಕೆ ವಿಶೇಷವಾದ ಮಹತ್ವವಿದೆ. ದಾನ ಮಾಡುವುದರಿಂದ ಪಾಪಗಳು ಕಳೆದು ಪುಣ್ಯ ಫಲಗಳು ಪ್ರಾಪ್ತಿಯಾಗುವುದು ಎನ್ನುವ ನಂಬಿಕೆ ಕೂಡ ಇದೆ. ದಾನ ಮಾಡುವಾಗಲೂ ನಾವು ಈ ವಸ್ತುವನ್ನು ದಾನ ಮಾಡಿದರೆ ಶ್ರೀಮಂತಿಕೆ ಬರುವುದು, ಧನ ಪ್ರಾಪ್ತಿಯಾಗುವುದು. ಯಾಕಂದರೆ ನೀವು ದಾನ ಮಾಡಬೇಕಾದ ಈ ವಸ್ತುವೆಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ ಸ್ನೇಹಿತರೆ.
ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ಬಿಳಿ ಬಣ್ಣದ ವಸ್ತುವೊಂದನ್ನು ದಾನ ಮಾಡಬೇಕು. ಅದು ಕೂಡ ನೀವು ಈ ವಸ್ತುವನ್ನು ರಹಸ್ಯವಾಗಿ ದಾನ ಮಾಡಬೇಕು. ರಹಸ್ಯವಾಗಿ ನೀವು ಲಕ್ಷ್ಮೀ ದೇವಿಯ ಪ್ರಿಯವಾದ ಈ ಒಂದು ವಸ್ತುವನ್ನು ದೇವಸ್ಥಾನದಲ್ಲಿ ಬಡವರಿಗೆ ದಾನ ಮಾಡುವುದರಿಂದ ಹಣದ ಸಮಸ್ಯೆ ದೂರವಾಗುವುದು, ಧನ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎನ್ನುವ ನಂಬಿಕೆ ಕೂಡ. ಆ ವಸ್ತು ಯಾವುದು ಅಂತಂದರೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಿಮಗೆ ಹಣಕಾಸಿನಲ್ಲಿ ತುಂಬ ಪ್ರಾಬ್ಲಮ್ಗಳನ್ನ ನೋಡ್ತಾ ಇರ್ತೀರ, ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಅಂತಂದರೆ ಶುಕ್ರವಾರ ಬೀಳುವುದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಅಂತಂದರೆ ರೇರ್ ಅಂತಲೇ ಹೇಳ್ಬೋದು, ತುಂಬ ದಿನಗಳಾದ ನಂತರನೇ ಬೀಳೋದು. ಆವಾಗ ಏನು ಮಾಡಬೇಕು? ದಾನ ಮಾಡಬೇಕಾದ ಆ ವಸ್ತು ಯಾವುದು ಅಂದರೆ ನೀವು ಗುಪ್ತವಾಗಿ ಅಂದರೆ ರಹಸ್ಯವಾಗಿ ದಾನ ಮಾಡಬೇಕಾದ ವಸ್ತುವೆಂದರೆ ಅದುವೇ ಉಪ್ಪು ಸ್ನೇಹಿತರೆ. ಉಪ್ಪೆಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯ. ಲಕ್ಷ್ಮೀ ದೇವಿಯು ಸಾಗರದಲ್ಲಿ ಜನಿಸಿದವಳಾಗಿದ್ದರಿಂದ ಆಕೆಗೂ ಉಪ್ಪಿಗೂ ಅವಿನಾಭಾವ ಸಂಬಂಧವಿದೆ ಸ್ನೇಹಿತರೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಹೆಚ್ಚಿನವರು ಶುಕ್ರವಾರ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮುನ್ನ ಮನೆಯನ್ನು ಉಪ್ಪಿನ ನೀರಿನಿಂದ ಒರೆಸುವ ಹಾಗೆ ಉಪ್ಪಿನ ದೀಪವನ್ನು ಹಚ್ಚುವಂತಹ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಶುಕ್ರವಾರದ ದಿನದಂದು ನೀವು ಬಿಳಿ ಬಣ್ಣದ ಕಲ್ಲುಪ್ಪನ್ನು ರಹಸ್ಯವಾಗಿ ಯಾರಿಗಾದರೂ ದೇವಸ್ಥಾನದಲ್ಲಿರುವ ಬಡವರಿಗೆ ದಾನವಾಗಿ ನೀಡಬೇಕು. ಈ ರೀತಿ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ. ಇದರ ಜೊತೆಗೆ ಸ್ನೇಹಿತರೆ, ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಶುಕ್ರವಾರ ದಿನನೇ ನಾವು ದಾನ ಮಾಡಬೇಕು ಅನ್ನೋದನ್ನ ಕೇಳೋದಾದರೆ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ಸ್ನೇಹಿತರೆ ಉಪ್ಪನ್ನು ದಾನ ಮಾಡಿ ಐದು ಜನರಿಗೆ ಅಥವಾ ಒಂಬತ್ತು ಜನರಿಗೆ, ಹನ್ನೆರಡು ಜನರಿಗೆ, ನಿಮಗೆ ಕೈಯಲ್ಲಿ ಎಷ್ಟು ಜನರಿಗೆ ದಾನ ಮಾಡುವ ಕೆಪಾಸಿಟಿ ಇರು ಇರ್ತದೋ ಅಷ್ಟು ಜನರಿಗೆ ನೀವು ದಾನ ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಉಪ್ಪನ್ನು ದಾನ ಮಾಡುವುದರಿಂದ ಇನ್ನಿತರ ಲಾಭ ಅಂತಲೇ ಹೇಳ್ಬೋದು. ಏನೆಲ್ಲ ಲಾಭಗಳನ್ನು ಗಳಿಸಲಿದ್ದೀರಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಶುಕ್ರವಾರ ದಿನದಂದು ಗುಪ್ತವಾಗಿ ನೀವು ಉಪ್ಪನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುವುದರೊಂದಿಗೆ ಹಣದ ಸಮಸ್ಯೆಗಳು ಪರಿಹಾರವಾಗಿ ಧನ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಾಗೂ ಜಾತಕದಲ್ಲಿ ಯಾವುದೇ ಗ್ರಹಗಳಿಗೆ ಸಂಬಂಧಿಸಿದ ದೋಷಗಳಿದ್ದರೂ ಅದು ಪರಿಹಾರವಾಗುವುದು. ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ನಿವಾರಣೆಗೆ ನೀವು ಶುಕ್ರವಾರ ದಿನದಂದು ರಹಸ್ಯವಾಗಿ ಉಪ್ಪನ್ನು ದಾನ ಮಾಡಬೇಕು. ಇನ್ನು ಕೆಲವರು ಉಪ್ಪನ್ನು ರಹಸ್ಯವಾಗಿ ದಾನ ಮಾಡುವುದರಿಂದ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ ಎಂದು ಹೇಳುತ್ತಾರೆ. ಉಪ್ಪನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಗೆ ಇನ್ನಿತರ ದೇವಾನುದೇವತೆಗಳು ಸಂತುಷ್ಟರಾಗುತ್ತಾರೆ. ಇದರಿಂದ ನಿಮ್ಮ ಕುಟುಂಬ ಸುಖ ಸಂತೋಷ ನೆಲೆಯಾಗುತ್ತದೆ ಸ್ನೇಹಿತರೆ. ಇನ್ನು ಪಿತೃಗಳ ಹೆಸರಿನಲ್ಲಿ ಉಪ್ಪನ್ನು ದಾನ ಮಾಡಿ. ಪಿತೃಗಳ ಹೆಸರಿನಲ್ಲಿ ಅಂದರೆ ಪೂರ್ವಜರ ಹೆಸರಿನಲ್ಲಿ ನಾವು ಏನಾದರೂ ದಾನ ಮಾಡಬೇಕೆಂದುಕೊಂಡಿದ್ದರೆ ಆ ಸಮಯದಲ್ಲಿ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ಉಪ್ಪನ್ನು ದಾನ ಮಾಡಬಹುದು. ಹಾಗೂ ಉಪ್ಪಿನೊಂದಿಗೆ ಇತರ ವಸ್ತುಗಳನ್ನು ಕೂಡ ದಾನ ಮಾಡಬಹುದು. ಅಂದರೆ ಬೇಳೆ, ತರಕಾರಿ, ಹಣ್ಣು ಹಂಪಲು, ಬಟ್ಟೆ ಇದರ ಜೊತೆಗೆ ದಾನ ಮಾಡುವುದರಿಂದ ಸ್ನೇಹಿತರೆ ಯಾರಿಗೂ ಕೂಡ ಸರಿಯಾಗಿ ಗೊತ್ತಾಗುವುದಿಲ್ಲ. ಸೊ ಹಾಗಾಗಿ ತಿನ್ನುವ ಪದಾರ್ಥಗಳ ಜೊತೆಗೆ ಉಪ್ಪನ್ನು ಸೇರಿಸಿ ದಾನವನ್ನು ಮಾಡಿ. ಇನ್ನು ಪಿತೃ ತರ್ಪಣ ಮಾಡುವಾಗ ಕೂಡ ಉಪ್ಪನ್ನು ದಾನ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ಪಿತೃಗಳ ಹೆಸರಿನಲ್ಲಿ ಉಪ್ಪನ್ನು ದಾನ ಮಾಡುವುದರಿಂದ ಪಿತೃಗಳು ಸಂತುಷ್ಟರಾಗಿ ನಿಮ್ಮಲ್ಲಿನ ಪಿತೃದೋಷವನ್ನು ದೂರ ಮಾಡುವರು ಸ್ನೇಹಿತರೆ. ಸೊ ಹಾಗಾಗಿ ಈ ರೀತಿಯಾಗಿ ನಾವು ಉಪ್ಪನ್ನು ರಹಸ್ಯವಾಗಿ ದಾನ ಮಾಡುವುದರಿಂದ ಬಡತನ ನಿವಾರಣೆಯಾಗುತ್ತದೆ, ಧನ ಸಂಪತ್ತು ವೃದ್ಧಿಯಾಗುವುದು, ಇದು ನಿಮ್ಮ ಮನೆಯಲ್ಲಿ ಅದೃಷ್ಟವನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ದಿನ ತಪ್ಪದೆ ಎಲ್ಲರೂ ಕೂಡ ನಿಮ್ಮ ಕೈಯಲ್ಲಾದಷ್ಟು ಜನರಿಗೆ ಆಹಾರ ಪದಾರ್ಥಗಳ ಜೊತೆಗೆ ಉಪ್ಪನ್ನು ದಾನ ಮಾಡುವುದು ಉತ್ತಮ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾನೆ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ಅವರು ಕೂಡ ತಿಳ್ಕೊಂಡಂಗಾಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ, ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಸಿಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.